ಉದಯ ಏನಾರು ಇದು ಮಾಡ್ತಾರೆ ನೋಡೋದು. ಅಲ್ಲಿ ತಗೊಂಡು ಅವನ ಹತ್ರ ಕೊಡು. ಹಾಂ, ಏನು ಇಷ್ಟೊಂದು ಜನ ಬಂದಿದ್ದೀರಲ್ಲಪ್ಪ?
ನಿನ್ನೆ ಕಮ್ಮಿ ಜನ ಇದ್ವಿ ಸರ್, ಬೈಸ್ಕೊಂಡ್ವಿ.
ಯಾಕೆ, ಯಾರು ಬೈದರು?
ನಮಗೆ
ನಾನು ಎಲ್ಲೋ ಹೊರಟಿದ್ದೆ ಅಲ್ವ, ನಾನು ಈಗಲೂ ಹೊರಟಿದ್ದೀನಿ, ಅಲ್ಲಿ ಕಾಯ್ತಾವ್ರಲ್ಲಿ.
ಅಪ್ಡೇಟ್ ಮಾಡ್ತಾ ಇರೋದು ಅದು ಪ್ರಾಬ್ಲಮ್
ನಿಮ್ಮ ಆಫೀಸು ಅಪ್ಡೇಟೇಷನಲ್ಲಿ ನೆನ್ನೆ ಸಿಕ್ಕಿದ್ರಲ್ಲ ಬೆಂಗಳೂರಲ್ಲಿ, ಒಬ್ಬರು ಬರಲೇ ಇಲ್ಲ.
ನಿಮ್ಗೆ ಹೋಗಿ ಗೊತ್ತಾಗಿಲ್ಲ ಸರ್, ನೀವು ಹೋಗಿ ಲೇಟ್ ಆಗೋದು, ಇಲ್ಲಾಂದ್ರೆ ಬಿಡಿಲ್ಲ ಸರ್.
ಗೊತ್ತಾಗಿಲ್ಲ ಸರ್, ಹಂಗೋಗಿ.
CM ಅಲ್ಲೇ ಇದ್ದೆ, 4 ಗಂಟೆಯಿಂದ 7:30ವರೆಗೂ ಇದ್ದೆ.
ಗೊತ್ತಾಗಿಲ್ಲ ಮೋಸ್ಟ್ಲಿ, ಇಲ್ಲಾಂದ್ರೆ ನೀವು ಬಿಡ್ತಿರಲಿಲ್ಲ
4
ಗೊತ್ತಾಗಿಲ್ಲ ಸರ್.
ರಾತ್ರಿ.
o'clock 7:30ವರೆಗೂ ಇದ್ದೆ ಅವನ ಮನೇಲೆ.
ನಮ್ಗೆ ಬೆಳಗ್ಗೆ 6 ಗಂಟೆಗೆ ಒಂದು ಫೋನ್ ಮಾಡ್ತಾರೆ ಸರ್, ಎದ್ದೇಳಿ.
ಏನಿದೆ?
ಎಸ್,
ಸರ್, ಈಗ ಲಕ್ನೋ ಲಾಯರ್ ಒಬ್ಬರು ಯಾರೋ ಲಕ್ನೋನವರು ಈ PIL ಸಲ್ಲಿಸ್ತಾ ಇದ್ದಾರೆ ಸರ್, ನೀವು ಕೊಟ್ಟಿರೋ ಸ್ಟೇಟ್ಮೆಂಟ್ಗೆ.
ನೋಡಿದೆ, ಪೇಪರಲ್ಲಿ ನೋಡಿದೆ. ನಿಮ್ಮ ಮಾಧ್ಯಮದವ್ರ ಸೃಷ್ಟಿ ಏನಂದ್ರೆ, ನಾನು ಎಲ್ಲಾದರೂ ಜಡ್ಜಸ್ ಬಗ್ಗೆ ಹೇಳಿದ್ದೀನ? ಜಡ್ಜಸ್ ಬಗ್ಗೆ ನಾನು ಏನೂ ಹೇಳಿಲ್ಲ. ನಾನು ರಾಜಕಾರಣಿಗಳು ಈ ಪಾರ್ಟಿಲಿರೋರು ಆ ಪಾರ್ಟಿಲಿರೋರು ಎಲ್ಲರ ಮೇಲೂ ಕೂಡ ಈ ರೀತಿ ಕಳಂಕ ತರುವಂಥ ಪ್ರಯತ್ನಗಳನ್ನು ಆಯಾ ಪಾರ್ಟಿಗಳಲ್ಲಿ ಅವರವ್ರ ವಿರೋಧಿಗಳೆಲ್ಲ ಮಾಡ್ತಿದ್ದಾರೆ ಅಂತ ಹೇಳಿದ್ದೀನಿ ಹೊರತು ಇದರಲ್ಲಿ ನ್ಯಾಯಾಧೀಶಗಳಿದ್ದಾರೆ ಇನ್ನೊಬ್ರು ಇದ್ದಾರೆ ಅಂತಕ್ಕಂಥದ್ದು ನನ್ನಿಂದ ಬಂದಿಲ್ಲ. ನಾನು ಕೋಲಾರದಲ್ಲೂ ಕೂಡ ನಾನು ಹೇಳಿಕೆ ಕೊಟ್ಟಿದ್ದೀನಿ, ಪತ್ರಿಕೆ ಪ್ರಜಾವಾಣಿ ಪೇಪರಲ್ಲೂ ಕೂಡ ಬಂದಿದೆ, ಗೊತ್ತಾಯ್ತಾ? ನನಗೆ ಇರ್ತಕ್ಕಂಥ ಮಾಹಿತಿ, ರಾಜಕಾರಣಿಗಳು ಆಯಾ ಪಕ್ಷದಲ್ಲಿ ಯಾರ್ಯಾರು ಪ್ರಭಾವಿಗಳು ಸ್ವಲ್ಪ ವೋಕಲಾಗಿ ಮಾತಾಡ್ತಾರೆ ಅಂಥವ್ರ ಮೇಲೆಲ್ಲ ಈ ಥರ ಪ್ರಯತ್ನಗಳು ರಾಜಕೀಯ ದ್ವೇಷ ತೀರಿಸ್ಕೊಳ್ಳೋಕ್ಕೆ ಮಾಡ್ತಾ ಇರ್ತಕ್ಕಂಥ ಹುನ್ನಾರಗಳಿದ್ದಾವೆ ಅಂತ ಹೇಳಿದ್ದೀನಿ. ಅವ್ರ್ಯಾರೋ ಜಡ್ಜಸ್ಗಳ ಮೇಲೆ ಅಂತೇಳಿ ಹೇಳಿದ್ದಾರೆ ಅಂತೇಳಿ ಅವನು ಒಂದು PIL ಹಾಕಿ ಈ ಥರ ಜಡ್ಜಸ್ಗಳ ಮೇಲೆ ಹೇಳಿದ್ದಾರೆ, ಅದು CBIಗೆ ಹೋಗಬೇಕು ಅಂತ ಅವ್ರು ಕೇಳ್ಕೊಂಡಿದ್ದಾರೆ. ಅದು ಎಲ್ಲ ಸುಳ್ಳು ವದಂತಿಯ ಆಧಾರದ ಮೇಲೆ ಹಾಕಿರ್ತಕ್ಕಂಥ PIL ಅದು. CBIಗೆ ಹೋಗ್ಬೇಕು, ಇನ್ನೊಂದಕ್ಕೆ ಹೋಗ್ಬೇಕು, ಇನ್ನೊಂದಕ್ಕೆ ಒತ್ತಾಯಕ್ಕೆ ಯಾರು ಹೆಂಗೆ ಬೇಕಾದ್ರೂ ಮಾಡ್ಕೊಂಡ್ಲಿ, ಬಟ್ ವಿನಾಕಾರಣ ಬೇರೆಯವ್ರನ್ನ ಸೇರಿಸ್ಬಾರ್ದು. ನಾನು ಹೇಳೋದು ಈ ಪಾರ್ಟಿ ಆ ಪಾರ್ಟಿ ಇಲ್ಲ, ಎಲ್ಲ ಪಾರ್ಟಿಲಿರೋ ರಾಜಕೀಯ ನಾಯಕರುಗಳ ಮೇಲೆ ಈ ರೀತಿಯ ತೇಜೋವಧೆ ಮಾಡ್ತಕ್ಕಂಥ ಹುನ್ನಾರಗಳು ನಡೀತಾ ಇದ್ದಾವೆ ಅಂತ ಹೇಳಿದ್ದೆ ಸೀಮಿತವಾಗಿ ಅಷ್ಟೇ.
ತಾವು ಏನಾರು ದೂರು ದಾಖಲಿಸ, ನೀವು ಏನಾರು ದೂರು ದಾಖಲಿಸುವಂಥದ್ದು?
ಸರ್, ಡೆಲ್ಲಿಗೆ ಏನಾದರೂ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.